ನಮಸ್ಕಾರ ಸ್ನೇಹಿತರೆ, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಇವತ್ತೊಂದು 2 ಕೆಜಿ ಮೀನು ತಂದಿದ್ದೆ. ಅದನ್ನು ತವಾ ಫ್ರೈ ಮಾಡ್ತಾರೆ ನಮ್ಮ ಮನೆಯವರು. ತೋರಿಸ್ತೀನಿ ಬನ್ನಿ ನಿಮಗೆ.
ನಾನಿವತ್ತು ಫಿಶ್ ಫ್ರೈ ಮಾಡ್ತಾಯಿದ್ದೀನಿ ಮನೇಲಿ. ಇದಕ್ಕೆ 4-5 ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ, ಒಂದಿಷ್ಟು ಕೊತ್ತಂಬರಿ ಹಾಕ್ಕೊಂಡು ಇದನ್ನು ನೀಟಾಗೆ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡ್ಬಿಡ್ತೇನೆ. ನಾರ್ಮಲ್ ಖಾರದ ಪುಡಿ ಫ್ರೈ ಮಾಡ್ತೀವಲ್ಲ ಹಾಗೆಯೇ ಇದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿಂದು ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಟೇಸ್ಟು.
ನೋಡಿ ಸ್ನೇಹಿತರೆ, ಫ್ರೈ ಮಾಡಲಿಕ್ಕೆ ರೆಡಿ ಆಗ್ತಿದೆ. ಪೇಸ್ಟ್ ಮಾಡ್ಕೊಂಡು ಮೀನಿಗೆ ಅಪ್ಲೈ ಮಾಡ್ತಿದ್ದಾರೆ. ಇದು ಮೀನೆಲ್ಲ ತೊಳೆದು 1 ಗಂಟೆ ಉಪ್ಪು ಹುಣಸೆಹಣ್ಣು ಹಾಕಿ ನೆನೆ ಹಾಕಿದರು. ಮೀನು ಒಳ್ಳೆ ಚೆನ್ನಾಗಿ ಉಪ್ಪು ಹುಣಸೆಹಣ್ಣೆಲ್ಲ ಎಳ್ಕೊಂಡಿರುತ್ತೆ, ಚೆನ್ನಾಗಿರುತ್ತೆ. ತಿನ್ಬೇಕಾದ್ರೆ ಸಪ್ಪೆ ಅನಿಸಲ್ಲ, ಒಳಗೆಲ್ಲ ಉಪ್ಪೆಲ್ಲ ಎಳ್ಕೊಂಡಿರುತ್ತೆ. ಕೆಲವೊಂದು ಮೀನುಗಳು ಮೇಲೆ ಮಾತ್ರ ಉಪ್ಪು ಖಾರ ಹತ್ತಿರುತ್ತೆ, ಒಳಗೆಲ್ಲ ಹಂಗೆ ಸಪ್ಪೆ ಸಪ್ಪೆ ಇರುತ್ತೆ. ಆ ಥರ ಆಗಲ್ಲ. 1 ಗಂಟೆ 2
ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಈ ಥರ ಹಚ್ಚಿ ಕೂಡ ಒಂದು ಅರ್ಧ ಗಂಟೆ ಬಿಡ್ಬೋದು, ಚೆನ್ನಾಗಿರುತ್ತೆ, ಇನ್ನೂ ಚೆನ್ನಾಗಿರುತ್ತೆ ಇದರಲ್ಲಿ ನೆನ್ಕೊಂಡ್ರೆ. ಇದಕ್ಕೊಂದು ಸ್ವಲ್ಪ ನಾನಿವಾಗ ಒಂದು 1/4% ಕಾಲು ನಿಂಬೆಹಣ್ಣಷ್ಟು ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು ಒಂದು ಸ್ವಲ್ಪನೇ ಒಂದು 2 ಚಿಟಿಕೆಯಷ್ಟು ಸ್ವಲ್ಪ ಮೇಲೆ ಉಪ್ಪು ಹಾಕ್ಕೊಂತೀನಿ. ಇಲ್ಲಾಂದರೆ ಇದು ಮಸಾಲೆ ಮೇಲ್ಗಡೆದು ಸಪ್ಪೆ ಸಪ್ಪೆ ಥರ ಆಗುತ್ತೆ. ಇದನ್ನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಈಗ ಅದಕ್ಕೊಂದು ಸ್ವಲ್ಪ ಉಪ್ಪು ಕೂಡ ಮತ್ತು ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕೋತೀನಿ. ಒಂದು ಸ್ವಲ್ಪ ಒಂದು 2-3 ಡ್ರಾಪ್ಸ್ ಅಷ್ಟಷ್ಟೇ ನಿಂಬೆಹಣ್ಣು ಹಾಕ್ಕೊತಾ ಇರೋದು. ಬೀಜ ಬಿದ್ದರೆ ಮತ್ತೆ ವಿಷ ಆಗ್ಬಿಡುತ್ತೆ, ಬೀಜ ತೆಗಿತೀನಿ. ಆಮೇಲೆ ಇದಕ್ಕೆ ಇಷ್ಟೇ, ತುಂಬ ಇಲ್ಲ, ಒಂದು ಸ್ವಲ್ಪ ಆ ಮಸಾಲೆ ಜೊತೆ ಮಿಕ್ಸ್ ಆಗಲಿ ಅಂತ ಹೇಳಿ ಅಷ್ಟೇ. ಇದನ್ನು ನೀಟಾಗೆಲ್ಲ ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ. ಕಲರ್ ಗ್ರೀನೇ ಇರೋದ್ರಿಂದ ಮೀನು ವೈಟ್ ವೈಟೇ ಕಾಣಿಸ್ತಾ ಇದೆ. ನೀಟಾಗಿ ಹಿಂಗೆ ಎಲ್ಲ ಕಡೆ ಮಸಾಲ ಸ್ಪ್ರೆಡ್ ಮಾಡಿಕೊಂಡು ಎಣ್ಣೆ ನಾನು ಬಿಸಿ ಮಾಡೋಕೆ ಇಟ್ಟಿದ್ದೀನಿ ಆಲ್ರೆಡಿ. ಇದಿಷ್ಟು ರೆಡಿ ಇದೆ. ಈಗ ನಾನು ಇದಕ್ಕೆ ಸ್ವಲ್ಪ ಕರಿಬೇವು ಬೇಕು, ಕರಿಬೇವು ತೊಗೋತೀನಿ. ಈಗ ಇಲ್ಲಿ ಎಣ್ಣೆ ಬಿಸಿ ಇದೆ, ಇದಕ್ಕೆ ನಾನು ಒಂದು ಸ್ವಲ್ಪ ಕರಿಬೇವು ಹಾಕೋತಾ ಇದ್ದೀನಿ.
ನಾನಿವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಮಸಾಲೆ ಎಲ್ಲ ರೆಡಿ ಇಟ್ಕೊಂಡಿದ್ದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಎಣ್ಣೆಗೆ ಕರಿಬೇವು ಹಾಕ್ಕೊಂಡು ಆಮೇಲೆ ಇದು ಮಸಾಲೆ ಎಲ್ಲ ಫಿಶ್ಗೆ ಹಚ್ಚಿಟ್ಕೊಂಡಿದ್ದೆ. ಇದನ್ನೆಲ್ಲ ಸ್ವಲ್ಪ ನೀಟಾಗಿ ಫ್ರೈ ಮಾಡ್ಕೊಂಬಿಡೋಣ. ನಾರ್ಮಲ್ ಇವಾಗ ಖಾರದ ಪುಡಿದು ಕೂಡ ಮಾಡ್ತೀವಿ. ಇದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಇದ್ರದ್ದು ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟು ಡಿಫ್ರೆಂಟಾಗಿ. ಹಾಗಾಗಿ ಇದು ಕೂಡ ನಾನು ಮನೇಲಿ ಮಾಡ್ತೀನಿ. ನೋಡಿ, ಇದನ್ನು ನಾನು ಇವಾಗ 4 ಪೀಸಸ್ ಅಷ್ಟೇ ಫ್ರೈ ಮಾಡ್ಕೊತಾ ಇರೋದು. ಮಕ್ಕಳೆಲ್ಲ ಸಂಜೆ ಬರ್ತಾರಲ್ಲ, ಅವ್ರು ಬಂದಮೇಲೆ ಅವ್ರಿಗೆ ಮಾಡ್ಕೊಡೋಣ ಅಂತೇಳಿ ಸ್ವಲ್ಪ ಮಾಡ್ಕೊತಾ ಇದ್ದೀವಿ ಅಷ್ಟೇ. ಇದನ್ನು ಎಲ್ಲ ನಾವು ನೀಟಾಗಿ ಫ್ರೈ ಮಾಡ್ಕೊಂಬಿಡ್ತೀವಿ ಇವಾಗ. ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ನಾವು ನಿನ್ನೆ ಎಲ್ಲ ಹೋಳಿಗೆ ಮಾಡಿದ್ವಲ್ಲ, ಆ ಸಾಂಬಾರು ಜೊತೆಗೆ ಊಟಕ್ಕೆ ಅಂತೇಳಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಫ್ರೈ ಮಾಡ್ಕೊತೀನಿ. ನಾನು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಉರಿ ಜಾಸ್ತಿನೇ ಇಟ್ಕೊಂಡಿದ್ದೆ. ಚೆನ್ನಾಗಿ ಫ್ರೈ ಮಾಡಬೇಕು ಇದನ್ನು. ತುಂಬ ಕಪ್ಪಗಾಗೋ ಥರ ಎಲ್ಲ ಮಾಡ್ಕೋಬಾರ್ದು, ಸೀದೋಗುತ್ತೆ. ನೋಡಿ, ಇಷ್ಟಾದಮೇಲೆ ನಾನು ನೀಟಾಗಿ ಈಗ ಇದಾದ ನಂತರ ಇವಾಗ ಒಂದು ಟ್ರಿಪ್ಪು ನಾವು ತಿರುಗಿಸಿದ ಮೇಲೆ ಮತ್ತೆ ಅದಕ್ಕೆ ಎಕ್ಸ್ಟ್ರಾ ಮಸಾಲ ಇರುತ್ತಲ್ಲ, ಹಸಿಮೆಣ್ಸಿನ್ಕಾಯಿ ಎಲ್ಲ ರುಬ್ಬಿರೋದು, ಅದನ್ನು ಮತ್ತೆ ಅದ್ರ ಮೇಲೆ ನಾವು ಹಚ್ಚಿ ಹಚ್ಚಿ ಸ್ವಲ್ಪನೇ ಫ್ರೈ ಮಾಡ್ಕೋಬೇಕು. ಅದು ಮಸಾಲ ಹಿಡಿಯೋದಿಲ್ಲ, ಹಾಗಾಗಿ ಅಷ್ಟೇ. ಮತ್ತೆ ಮೇಲೆ ಒಂದು ಸ್ವಲ್ಪ ಸ್ವಲ್ಪ ಮಸಾಲೆ ಹಚ್ಬಿಟ್ಟು ನಾನು ಫ್ರೈ ಮಾಡ್ಕೊತಿದ್ದೀನಿ. ಅದು ಮಸಾಲೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ ಫ್ರೈ ಎಲ್ಲ ಆದಮೇಲೆ. ಇದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ತವಾ ಫ್ರೈ ರೆಡಿಯಾಗಿದೆ. ನೋಡೋಣ, ಟೇಸ್ಟ್ ಮಾಡ್ತೀನಿ. ಚೆನ್ನಾಗಿದೆ. ಇದು ಸ್ವಲ್ಪ ನಿಂಬೆಹಣ್ಣು ಹಾಕೊಂಡ್ರೆ ಚೆನ್ನಾಗಿ ಆಗುತ್ತೆ, ಬಟ್ ನಾನು ನಿಂಬೆಹಣ್ಣು ಹಾಕಿಲ್ಲ. ಟೇಸ್ಟ್ ಮಾತ್ರ ಸೂಪರ್ ಇದೆ. ನೀವು ಒಂದ್ಸರಿ ಮಾಡಿ ಟೇಸ್ಟ್ ಮಾಡಿ, ಸಖತ್ತಾಗಿದೆ. ಓಕೆ.